ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ aradhya astro ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ಕೆಲವೊಂದು ಬಾರಿ ಕೆಲವು ಕೆಲಸ ಕಾರ್ಯಗಳು ಅಲ್ಲೇ ನಿಂತು ಹೋಗಿರ್ತವೆ, ಕೆಲವೊಮ್ಮೆ ಮದುವೆಗೆ ಸಂಬಂಧಪಟ್ಟಂತೆ ವಿಪರೀತ ಸಮಸ್ಯೆಗಳಾಗ್ತವೆ, ಯಾವುದೇ ಕಾರಣ ಕೂಡ ಕನೆಕ್ಟಿವಿಟಿನೇ ಆಗಲ್ಲ. ಹಾಗಾದ್ರೆ ಈ ಎಲ್ಲ ಸಂದರ್ಭದಲ್ಲಿ ನಾವು ಯಾವ್ಯಾವ ಸ್ಥಳಗಳನ್ನ ಭೇಟಿ ಮಾಡಿದಾಗ ಸಮಸ್ಯೆಗೆ ಸೊಲ್ಯೂಷನ್ ಸಿಗುತ್ತೆ, ಪರಿಹಾರ ಸಿಗುತ್ತೆ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲಿ ಸಣ್ಣ ವಿಜ್ಞಾಪನೆ, ಇದೇ ತಿಂಗಳು ಅಂದ್ರೆ ಸೆಪ್ಟೆಂಬರ್ ತಿಂಗಳ 5ನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನು ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ವೇದಿಕ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ಗಳನ್ನ ಒಳಗೊಂಡಂತಹ ಒಂದು ಕೋರ್ಸ್ ಆಗಿರ್ತದೆ. ಈ ತರಗತಿ ಬಂದು ಸಂಜೆ 7 ಗಂಟೆಯಿಂದ 5 ಗಂಟೆವರೆಗೆ ನಡೀತದೆ. ಆನಂತರ ಯಾರಿಗೆಲ್ಲ ತರಗತಿ ಅಟೆಂಡ್ ಮಾಡ್ಲಿಕ್ಕೆ ಆಗಲಿಲ್ಲ ಅವರಿಗೆ ರೆಕಾರ್ಡಿಂಗ್ ಅನ್ನು ಕೂಡ ನಾವು ಪ್ರೊವೈಡ್ ಮಾಡ್ತೇವೆ. ಈ ಒಂದು ಕಂಪ್ಲೀಟ್ ಡೀಟೇಲ್ ಏನಿದೆ ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ಹೋಗಿ ಆ ಡೀಟೇಲ್ ಅನ್ನು ಓದಿಕೊಂಡು ಅಲ್ಲಿ ಕೆಳಗಡೆ ಎರಡು ನಂಬರ್ ಕೊಟ್ಟಿರ್ತೇವೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನು ಕಾಯ್ದಿರಿಸುವಂತ ಕೆಲಸವನ್ನು ಖಂಡಿತ ಮಾಡಿ ಅಂತ ಹೇಳ್ತೇನೆ. ಅದರ ಜೊತೆಗೆ ಯಾರೆಲ್ಲ ವಾಸ್ತುವಿನಲ್ಲಿ ಇಂಟ್ರೆಸ್ಟೆಡ್ ಇದ್ದೀರಾ, ಆನಂತರ ಯಾರಿಗೆಲ್ಲ ವಾಸ್ತುವನ್ನ ತುಂಬಾ ಚೆನ್ನಾಗಿ ಪ್ರೊಫೆಷನಲ್ ಆಗಿ ಮುಂದುವರಿಸ್ಕೊಂಡು ಹೋಗಬೇಕು, ಪಂಚತತ್ವಗಳ ಬಗ್ಗೆ ವಿಶೇಷ ರೀತಿಯಲ್ಲಿ ಗೊತ್ತಾಗಬೇಕು, ಅಥವಾ ಜ್ಯೋತಿಷ್ಯ ಅಥವಾ ಜಾತಕವನ್ನ ನೋಡಿಕೊಂಡು ಯಾವ ರೀತಿ ಕಸ್ಟಮೈಸ್ ವಾಸ್ತುವನ್ನ ನಾವು ಮಾಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು, ಈ ಎಲ್ಲ ವಿಚಾರಗಳನ್ನ ಅಥವಾ ರಹಸ್ಯಗಳನ್ನ ಈ ಒಂದು ಕೋರ್ಸ್ನಲ್ಲಿ ನಾವು ಕಲಿಸ್ಕೊಡ್ತೇವೆ. ಬಹಳ ಫೇವರಬಲ್ ಆಗುತ್ತೆ. ದಯವಿಟ್ಟು ಯಾರು ಕೂಡ ಈ ಒಂದು ಅಪರ್ಚುನಿಟೀಸ್ ಅನ್ನ, ಈ ಒಂದು ಅವಕಾಶವನ್ನ ಮಿಸ್ ಮಾಡ್ಕೊಳ್ಬೇಡಿ. ಮುಖ್ಯವಾಗಿ ಜ್ಯೋತಿಷ್ಯದಲ್ಲಿ ಎರಡು ಗ್ರಹಗಳು, ಅದರಲ್ಲಿ ಒಂದು ಬುಧ ಮತ್ತೊಂದು ಗುರು. ಈ ಬುಧ ಬಂದು ಪೃಥ್ವಿ ತತ್ವ ಆದ್ರೆ ಗುರು ಬಂದು ಆಕಾಶ ತತ್ವ. ಈ ಗುರುವಿನಿಂದ ಎಲ್ಲಾ ರೀತಿಯ ಒಂದು ಅಭಿವೃದ್ಧಿ ಏನುಂಟು ನಾವು ನೋಡ್ತೇವೆ, ಮತ್ತೆ ಒಳಗಿಂದ ಬರುವಂತಹ ಖುಷಿ ಏನುಂಟು, ರಿಯಲ್ ಖುಷಿ ಅಂತ ಏನುಂಟು ಅದನ್ನ ನಾವು ಗುರುವಿನಿಂದ ಪರಿಗಣಿಸ್ತೇವೆ. ಗುರುವನ್ನ ಜಾತಕದಲ್ಲಿ ದೈವ ಬಲ ಅಂತ ಕರಿತೇವೆ. ಗುರುವಿನ ದೃಷ್ಟಿಗೆ ಅಷ್ಟೇ ಮಹತ್ವ ಇದೆ. ಎಲ್ಲಾ ಕೆಲಸ ಕಾರ್ಯಗಳು ಅಥವಾ ಒಂದಷ್ಟು ಸಮಸ್ಯೆಗಳನ್ನ, ಒಂದಷ್ಟು ಪ್ರಾಬ್ಲಮ್ ಅನ್ನ ಗುರುವಿನ ದೃಷ್ಟಿಯಲ್ಲಿ ನಿವಾರಣೆ ಮಾಡುತ್ತೆ. ಗುರುವಿನ ದೃಷ್ಟಿಯನ್ನ ನಾವು ಅಮೃತ ದೃಷ್ಟಿ ಅಂತ ಹೇಳ್ತೇವೆ. ಅದೇ ರೀತಿ ಬುಧನ ತತ್ವ ಅಂತ ಏನು, ಅದು ಪೃಥ್ವಿತ್ವ ಅಂತ ಕರಿತೇವೆ. ಬುಧ ಬಂದು ಪೃಥ್ವಿತ್ವ. ಇದರ ಅರ್ಥ ಏನಂದ್ರೆ ಬುಧ ಬಂದು ಬಿಸ್ನೆಸ್, ಬುಧ ಬಂದು ವಾಣಿಕಾರಕ, ಬುಧ ಬಂದು ಏನೇ ಇದ್ರು ಕೂಡ ನಿಮ್ಮ ಬುದ್ಧಿ. ಹಾಗಾದ್ರೆ ಆ ಬುದ್ಧಿಯನ್ನು ಉಪಯೋಗ ಮಾಡಿಕೊಂಡು, ಪೃಥ್ವಿತತ್ವವನ್ನು ಉಪಯೋಗ ಮಾಡಿಕೊಂಡು ನೀವು ಯಾವ ರೀತಿ ಲೈಫಲ್ಲಿ ವಿಶೇಷ ರೀತಿಯಲ್ಲಿ ಒಂದು ವ್ಯಾವಹಾರಿಕ ರೀತಿಯಲ್ಲಿ ಮುಂದುವರಿಬಹುದು ಎಂಬುದನ್ನು ಬುಧ ತೋರಿಸ್ಕೊಡ್ತಾನೆ. ಆದರೆ ಗುರುವಿಗೆ ಇರುವಂತಹ ಇಂಪಾರ್ಟೆನ್ಸ್ ಏನಿದೆ ಅಲ್ವೋ ಅದು ಜಾತಕದಲ್ಲಿ ಯಾವುದೇ ಗ್ರಹಗಳಿಗೂ ಕೂಡ ಇಲ್ಲವೇ ಇಲ್ಲ. ಶುಕ್ರನಿಗಿದೆ, ಅದೊಂದು ಬೇರೆ ರೀತಿಯಲ್ಲಿದೆ. ಗುರುವಿಗೆ ಇರುವಂತದ್ದು ಕೂಡ ಬೇರೆ ರೀತಿಯಲ್ಲಿ. ಓವರ್ ಆಲ್ ಗುರುವನ್ನ ನಾವು ದೇವರಂತಲೇ ಕರೆದಾಗ ಇದು ಆಕಾಶ ತತ್ವಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಅದರ ಜೊತೆಗೆ ಏನಾಗುತ್ತೆ, ಇದಕ್ಕೆ ಎರಡು ರಾಶಿಗಳನ್ನು ಕೊಟ್ಟಿದ್ದಾರೆ. ಒಂದು ಧನು ರಾಶಿ ಭಾಗ್ಯಸ್ಥಾನ, ಇನ್ನೊಂದು ಮೀನ ರಾಶಿ 12ನೇ ಮನೆ ಅಲ್ವಾ. ಸೊ ಈ 12ನೇ ಮನೆಯನ್ನೇ ನಾವು ಆಕಾಶ ತತ್ವ ಅಂತ ಕರೆಯುವಂಥದ್ದು. ಆಕಾಶ ತತ್ವ ಅಂದ್ರೆ ಎತ್ತರದ ಜಾಗ ಅಥವಾ ಭೂಮಿಯಿಂದ ಮೇಲ್ಗಡೆ ಇರುವಂಥದ್ದು ಅಥವಾ ದೂರದ ಪ್ರದೇಶಗಳು ಏನೇ ಇದ್ರು ಕೂಡ, ಅಥವಾ ಇದು ಆಕಾಶ ತತ್ವ. ಹಾಗಾದ್ರೆ ಯಾವಾಗ ಜಾತಕದಲ್ಲಿ ಗುರುವಿನ ಒಂದು ಇಂಪ್ಯಾಕ್ಟ್ ಏನುಂಟು ಅದು ಡೌನ್ ಆದಾಗ, ಒಂದು ವೇಳೆ ಗುರು ಅಫ್ಲಿಕ್ಷನ್ ಅಲ್ಲಿ ಬಂದ್ಬಿಟ್ಟ, 6ನೇ ಮನೆಯಲ್ಲಿ ಬಂದ್ಬಿಟ್ಟ, 8ನೇ ಮನೆಯಲ್ಲಿ ಬಂದ್ಬಿಟ್ಟ, ರಾಹು ಜೊತೆಗೆ ಬಂದ್ಬಿಟ್ಟ, ಶನಿ ಜೊತೆಗೆ ಬಂದ್ಬಿಟ್ಟ, ಸೊ ಆನಂತರ ಬುಧನ್ ಜೊತೆಗೆ ಬಂದ್ಬಿಟ್ಟ, ಅವಾಗೆಲ್ಲ ಗುರು ತನ್ನ ಬಲವನ್ನ ಕಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಅಥವಾ ಕೆಲವೊಂದು ಬಾರಿ 10ನೇ ಮನೆಯಲ್ಲಿ ಗುರು ಅಥವಾ ಮಕರ ರಾಶಿಯಲ್ಲಿ ಗುರು ಬಂದಾಗ ಕೂಡ ಕೆಲವೊಂದು ಬಾರಿ ಸಮಸ್ಯೆಗಳನ್ನ ನಾವು ನೋಡ್ಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಇದೆ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ನಮ್ಗೆ ತಂದೆಯಿಂದ ಸುಖದಲ್ಲಿ ವ್ಯತ್ಯಯ, ಇನ್ನೊಂದು ಅಭಿವೃದ್ಧಿಯಲ್ಲಿ ವ್ಯತ್ಯಯ, ಹೈಯರ್ ಎಜುಕೇಶನ್ಗೆ ವ್ಯತ್ಯಯ, ಯಾವುದೇ ಕೆಲಸ ಕಾರ್ಯಗಳು ಮುಂದುವರ್ಲಿಕ್ಕಿಲ್ಲ, ಎಲ್ಲ ಡಿಸ್ಟರ್ಬೆನ್ಸ್ ಆಗುತ್ತೆ. ಹಾಗಾದ್ರೆ ಇದು ಬ್ಯಾಲೆನ್ಸ್ ಹೇಗೆ ಆಗುತ್ತೆ ನೋಡಿ, ನೀವು ಗುರುವಿನ ಟೆಂಪಲ್ಗೆ ಹೋಗ್ಬೋದು, ಗುರುವಿನ ಆರಾಧನೆ ಮಾಡ್ಬೋದು, ಗುರುವಿನ ಒಂದು ಮಂತ್ರ ಚಾಂಟಿಂಗ್ ಎಲ್ಲ ಮಾಡ್ಬೋದು, ಪರವಾಗಿಲ್ಲ. ಆದ್ರೂ ಕೂಡ ಒಂದು ವಿಶೇಷವಾದ ಸ್ಥಳ ಅಂತ ಏನಿದೆ ಆಲ್ಮೋಸ್ಟ್ ಗೊತ್ತೇ, ಅದು ಬಂದು ತಿರುಪತಿ. ಹಾಗಾದ್ರೆ ಯಾವಾಗ ನಾವು ತಿರುಪತಿ ದರ್ಶನವನ್ನ ಮಾಡ್ತೇವೆ ಅಂದ್ರೆ ಬೆಟ್ಟದ ಮೇಲೆ ಹೋಗ್ತೇವೆ, ಬೆಟ್ಟದ ಮೇಲೆ ಹೋಗಿ ಆ ತಿರುಪತಿ ಬಾಲಾಜಿ ದರ್ಶನವನ್ನ ಮಾಡಿ ಬರ್ತೇವೆ ಅಲ್ವಾ, ಆ ಸಮಯದಲ್ಲಿ ಏನಾಗುತ್ತೆ, ಗುರುತತ್ವ ಹೇಗೆ ಮೇಲೆ ಹೋಗ್ತೀರಾ ಹಾಗೇನೆ ಗುರುತತ್ವ ಏನಿದೆ, ಆಕಾಶ ತತ್ವ ಏನಿದೆ ಅದು ಬ್ಯಾಲೆನ್ಸ್ ಆಗುತ್ತೆ. ಆಕಾಶ ತತ್ವ ಬ್ಯಾಲೆನ್ಸ್ ಆದಾಗ ಏನಾಗುತ್ತೆ, ಗುರು ಜಾತಕದಲ್ಲಿ ಬಲ ಪಡ್ಕೊಳ್ತಾನೆ, ಎಲ್ಲೇ ಇದ್ರೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗುತ್ತೆ, ಬಲ ಜಾಸ್ತಿ ಆಗುತ್ತೆ. ಆ ಮೂಮೆಂಟ್ ಅಲ್ಲಿ ಏನಾಗುತ್ತೆ, ಯಾವಾಗ ತಿರುಪತಿ ದರ್ಶನ ಮಾಡಿ ನೀವು ಬರ್ತೀರಾ, ಆ ನಂತರ ನಿಮ್ಮ ಒಂದಷ್ಟು ಕೆಲಸ ಕಾರ್ಯಗಳೇನುಂಟು ಬಹಳ ಸುಸೂತ್ರ ರೀತಿಯಲ್ಲಿ ಮುಂದುವರಿಲಿಕ್ಕೆ ಶುರುವಾಗುತ್ತೆ. ಈಗ ನೀವು ತಿರುಪತಿಗೆ ನೀವು ನಡ್ಕೊಂಡು ಬೆಟ್ಟ ಹತ್ತಿಕೊಂಡು ಹೋಗ್ತೀರಾ ನಡೀತಾ ನಡೀತಾ, ಅಥವಾ ವಾಹನದಲ್ಲಿ ಹೋಗ್ತೀರಾ, ಅದು ನಿಮ್ಗೆ ಬಿಟ್ಟದ್ದು. ಬಟ್ ಎರಡರಲ್ಲಿ ಕೂಡ ಕೆಲಸ ಅಂತೂ ಆಗಿ ಆಗುತ್ತೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ನಿಮ್ಗೆ ಸ್ವಲ್ಪ ಸ್ಟ್ರಾಂಗ್ ಇದ್ದೀರಾ, ನಡ್ಕೊಂಡೇ ಹೋಗ್ಬೇಕು, ಏನೋ ಒಂದು ಸೇವೆ ತರ ಮಾಡ್ಕೊಂಡಿದ್ದೀನಿ ಅಂದಾಗ ಖಂಡಿತ ನೀವು ತಿರುಪತಿ ಬೆಟ್ಟವನ್ನ ಹತ್ತಿಕೊಂಡೇ ಹೋಗ್ಬೋದು, ಅಂದ್ರೆ ನಡ್ಕೊಂಡೇ ಹೋಗ್ಬೋದು, ಅದು ಸಮಸ್ಯೆ ಅಂತೂ ಖಂಡಿತ ಅಲ್ಲ. ನಿಮ್ಗೆ ತುಂಬಾ ಆಯಾಸ ಆಗುವಂಥದ್ದು ಕೂಡ ಇರುವುದಿಲ್ಲ, ಎಲ್ಲ ಅರೇಂಜ್ಮೆಂಟ್ ಅಲ್ಲಿ ಅಂತೂ ಇದ್ದೇ ಇರ್ತದೆ. ಅದೇ ರೀತಿ ವಾಹನದಲ್ಲಿ ಹೋಗುವವರು ಮೇಲ್ಗಡೆ ಹೋಗಿ ವಾಹನದಲ್ಲಿ ಕೂಡ ಹೋಗ್ಬೋದು, ಏನು ಸಮಸ್ಯೆ ಇಲ್ಲ. ಬಟ್ ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ, ಅಲ್ಲಿ ಹೋದಾಗ ಬಹಳ ವಿಶೇಷ ರೀತಿಯಲ್ಲಿ ಏನಾಗುತ್ತೆ, ನಿಮ್ಮ ಗುರು ತತ್ವದ ಅಂದ್ರೆ ಆಕಾಶ ತತ್ವದ ಪ್ಲಾನೆಟ್ಸ್ ಗುರು ಏನಿರ್ತಾನೆ ಆತ ಬಲ ಪಡ್ಕೊಳ್ತಾನೆ. ಇದೇ ಬಹಳ ಮುಖ್ಯವಾಗಿರುವಂತದ್ದು. ಆತ ಬಲ ಪಡ್ಕೊಂಡು ಅಂದ್ರೆ ಈಥರ್ ಎನರ್ಜಿ ಅಂತ ಏನಿದೆ ಅದು ಬಹಳ ವಿಶೇಷ ರೀತಿಯಲ್ಲಿ ಪ್ರಭಾವಕ್ಕೆ ಒಳಗಾಗುತ್ತೆ. ಅದೇ ರೀತಿ ನಿಮ್ಗೆ ಬರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳು ಜಾತಕದಲ್ಲಿ ಎಲ್ಲಿ ಬೇಕಾದ್ರೂ ಸಮಸ್ಯೆಗಳಿರ್ಲಿ, ಅಥವಾ ಯಾವುದೇ ಕೆಲಸ ನಿಂತು ಹೋಗಿರ್ಲಿ, ಅಥವಾ ಮಕ್ಕಳಾಗ್ಲಿಲ್ಲ, ಮದುವೆ ಆಗ್ಲಿಲ್ಲ, ವ್ಯಾಪಾರ ಮುಂದುವರಿತಿಲ್ಲ, ಏನ್ ಮಾಡೋದು ಗೊತ್ತಾಗಲಿಲ್ಲ, ಈ ಒಂದು ಟೆಕ್ನಿಕ್ ಏನುಂಟು 100% ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ಎಷ್ಟೇ ಕಷ್ಟಪಟ್ಟಾದ್ರೂ ಕೂಡ ಇಂಥದ್ದೊಂದು ಸಮಸ್ಯೆ ಉಂಟು ಅಂತಾದಾಗ ಒಮ್ಮೆ ತಿರುಪತಿ ಬಾಲಾಜಿಯನ್ನ ಭೇಟಿ ಮಾಡಿ ಬನ್ನಿ ಅಂತ ಹೇಳ್ತೇನೆ. ಅದು ಬಹಳ ಇಂಪ್ಯಾಕ್ಟ್ ಅನ್ನ ನಿಮ್ಗೆ ಕೊಡುತ್ತೆ. ಅದೇ ರೀತಿ ಒಂದಷ್ಟು ಉಲ್ಲಾಸದಾಯಕವಾದ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ, ಒಂದಷ್ಟು ಸಮಸ್ಯೆಗಳನ್ನ ಸಾಲ್ವ್ ಮಾಡುತ್ತೆ, ಒಂದಷ್ಟು ರೀತಿಯ ಅದೃಷ್ಟವನ್ನ ನಿಮ್ಮ ಪಾಲಿಗೆ 100% ಅದು ತಂದೊಡ್ಡುತ್ತೆ. ಇನ್ನು ತಿರುಪತಿಗೆ ಹೋಗಿ ಅದೇನು ಸೇವೆ ಕೊಡ್ತೀರಾ, ಅದೇನು ನೀವು ಹುಂಡಿಗೆ ಹಣ ಹಾಕ್ತೀರಾ, ಅದು ನಿಮ್ಗೆ ಬಿಟ್ಟದ್ದು, ಅದೇನು ತೊಂದ್ರೆ. ಬಟ್ ನೀವು ಫಸ್ಟ್ ಹೋಗುವುದೇ ಬಹಳ ಮುಖ್ಯ. ಅಲ್ಲಿ ಹೋಗಿ ನಿಂತುಕೊಂಡು ಆ ತಿರುಪತಿ ದೇವರ ದರ್ಶನ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯ. ಅಲ್ಲಿ ಹೋಗಿ ಈ ತರ ಎನರ್ಜಿ ಹೇಗೆ ಬ್ಯಾಲೆನ್ಸ್ ಆಗುತ್ತೆ ನೋಡಿ, ಅತ್ಯುತ್ತಮದ ರಿಸಲ್ಟ್ ಅನ್ನು ನೀವು ಅನುಭವಿಸ್ತೀರಾ. ಇನ್ನೊಂದು ವಿಚಾರ ಏನಂದ್ರೆ, ಈಗ ತಿರುಪತಿ ಅಂತಲ್ಲ, ಈಗ ಕೆಲವರೆಲ್ಲ ಏನ್ ಮಾಡ್ತಾರೆ, ಅಯ್ಯಪ್ಪ ಸ್ವಾಮಿ ಅಲ್ಲಿಗೆ ಹೋಗ್ತಾರೆ, ಅಲ್ಲಿ ಕೂಡ ಈ ತರ ಎನರ್ಜಿ ಏನುಂಟು ಅದು ಬ್ಯಾಲೆನ್ಸ್ ಆಗುತ್ತೆ. ಆನಂತರ ಎಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ದೇವಸ್ಥಾನ ಇದೆ ಅಲ್ಲಿ ನೀವು ಹತ್ತಿಕೊಂಡು ಹೋದಾಗ ಅಲ್ಲಿ ಕೂಡ ಈ ತರ ಎನರ್ಜಿ ಬ್ಯಾಲೆನ್ಸ್ ಆಗಿ ಇಲ್ಲ ಅಂತೇನಿಲ್ಲ. ಬಟ್ ವಿಶೇಷವಾಗಿ ಆಗುವಂಥದ್ದೇನಿದೆ ಅದು ನಿಮಗೆ ತಿರುಪತಿಯಲ್ಲಿ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ತಪ್ಪದೆ ಯಾವತ್ತಾದ್ರೂ ಕೂಡ ಒಂದು ಜೀವನದಲ್ಲಿ ತಿರುಪತಿ ಬೆಟ್ಟವನ್ನ ಹತ್ಲಿಕ್ಕೆ ಪ್ರಯತ್ನ ಮಾಡಿ, ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ನಿಮ್ಮ ಜಾತಕದ ಒಂದಷ್ಟು ತೊಂದರೆಗಳನ್ನ, ಒಂದಷ್ಟು ಸಮಸ್ಯೆಗಳನ್ನ ಅಲ್ಲಿಂದಲೇ ನೀವು ದೂರ ಮಾಡ್ಕೊಳ್ಳಿ, ತುಂಬಾನೇ ಫೇವರೇಬಲ್ ಆಗುತ್ತೆ. ಇನ್ನು ಕೆಲವೊಂದು ಬಾರಿ ಏನಾಗುತ್ತೆ, ಮದುವೆ, ವಿವಾಹ ಅಲ್ವಾ? ಹಾಗಾದ್ರೆ ಈ ವಿವಾಹಕ್ಕೆ ಸಂಬಂಧಪಟ್ಟ ಕೆಲವೊಮ್ಮೆ ಏನಾಗುತ್ತೆ, ಕನೆಕ್ಟಿವಿಟಿನೇ ಆಗಲ್ಲ. ಸರ್ ಏನ್ ಎಲ್ಲ ಹುಡುಕ್ತಾ ಇದ್ದೇವೆ ಸರ್, ಎಲ್ಲಿಂದ ಕೂಡ ಬರ್ತಾನೆ ಇಲ್ಲ, ಏನ್ ಕೂಡ ಇಲ್ಲ, ಬಂದದ್ದು ಇವ್ರಿಗೆ ಇಷ್ಟ ಆಗಲ್ಲ, ಈ ಪರಿಸ್ಥಿತಿ ಇರ್ತದೆ, ಏನ್ ಮಾಡ್ಬೇಕು ಗೊತ್ತಾಗುದಿಲ್ಲ ಅಲ್ವಾ? ಸೊ ಈ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕಂದ್ರೆ, ಜಾತಕದಲ್ಲಿ ಒಂದು ರಾಶಿ ಇದೆ, ಅದು ಬಂದು ತುಲಾ ರಾಶಿ, ಅಧಿಪತ್ಯ ಬಂದು ಶುಕ್ರ. ತುಲಾ ರಾಶಿ ಬಂದು ಅದು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ, ಪಾರ್ಟ್ನರ್ಶಿಪ್ಗೆ ಸಂಬಂಧಪಟ್ಟಂತೆ, ವಿದೇಶ ಪ್ರಯಾಣಕ್ಕೆ ಸಂಬಂಧಪಟ್ಟಂತೆ, ಡೈಲಿ ಸೋರ್ಸ್ ಆಫ್ ಇನ್ಕಮ್ಗೆ ಸಂಬಂಧಪಟ್ಟಂತೆ, ಆನಂತರ ನಿಮ್ಮ ಕಿಡ್ನಿಗೆ ಸಂಬಂಧಪಟ್ಟಂತೆ ಈ ರಾಶಿ ಅನ್ನೋದು ಅದು ವಿಶೇಷ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹಾಗಾದ್ರೆ ಈ ತುಲಾ ರಾಶಿಯನ್ನ ಆಕ್ಟಿವೇಟ್ ಮಾಡ್ಬೇಕೀಗ. ಈ ತುಲಾ ರಾಶಿ ಆಕ್ಟಿವೇಟ್ ಆಗ್ಬೇಕು. ಹಾಗಾದ್ರೆ ಈ ತುಲಾ ರಾಶಿ ಬಂದು ವ್ಯಾಪಾರದ ರಾಶಿ, ಹಾಗಾದ್ರೆ ವ್ಯಾಪಾರದ ಸ್ಥಳ. ಹಾಗಾದ್ರೆ ಯಾರಿಗೆ ಮದುವೆ ಆಗ್ಬೇಕಂತ ಉಂಟಲ್ವಾ, ಆಸೆ ಉಂಟಲ್ವಾ? ನಾನು ಹೇಳ್ತೀನಿ, ಪ್ರತಿ ದಿನ, ದಿನಕ್ಕೆ ಪ್ರತಿದಿನ ಇರ್ಬೋದು, 2 ದಿನ ಆದ್ರೂ ಪರವಾಗಿಲ್ಲ, ಮಾರ್ಕೆಟ್ಗೆ ಹೋಗಿ ಸುತ್ತಾಕೊಂಡು ಬನ್ನಿ ಅಂತ ಹೇಳ್ತೇನೆ. ಜನರ ಜೊತೆಗೆ ಬೆರಿಬೇಕು, ಮಾರ್ಕೆಟ್ಗೆ ಹೋಗಿ ಸುತ್ತಾಕೊಂಡು ಬರ್ಬೇಕು. ಯಾವುದೇ ಪ್ಲೇಸಿಗೆ ನೀವು ಬೇಕಾದ್ರೆ ಯಾವುದೋ ದೊಡ್ಡ ದೊಡ್ಡ ಬಜಾರ್ಗೆ ಹೋಗಿ, ಸ್ಮಾರ್ಟ್ ಬಜಾರ್ಗೆ ಹೋಗಿ, ರಿಲಯನ್ಸ್ಗೆ ಹೋಗಿ, ನೀವು ಏನ್ ಬೇಕಾದ್ರೂ ಮಾಡಿ, ಮೋರ್ಗೆ ಹೋಗಿ, ಅಲ್ಲಿ ಹೋಗಿ ಸುತ್ತಾಕೊಂಡು ಬನ್ನಿ. ಅಲ್ಲಿ ಜನರಿದ್ರೆ ಅವ್ರ ಜೊತೆ ಬೆರಿಲಿಕ್ಕೆ ನೋಡಿ, ಅವರನ್ನ ನೋಡಿ, ಅವ್ರ ಜೊತೆಗೆ ಒಂದಷ್ಟು ಕಾಲ ವ್ಯತೀತ ಮಾಡ್ಲಿಕ್ಕೆ ನೋಡಿ, ಅಲ್ಲಿ ಒಂದಷ್ಟು ಕಾಲ ಅವ್ರ ಜೊತೆಗೆ ನೀವು ಸ್ಪೆಂಡ್ ಮಾಡ್ಲಿಕ್ಕೆ ನೋಡಿ. ಆ ಮೂಮೆಂಟ್ ಅಲ್ಲಿ ನೋಡಿ ಏನಾಗುತ್ತೆ, ಮೆಲ್ಲ ಮೆಲ್ಲ ನಿಮ್ಮ ಒಂದು ತುಲಾರಾಶಿ ಅದು ಆಕ್ಟಿವೇಶನ್ಗೆ ಒಳಗಾಗುತ್ತೆ. ಆಕ್ಟಿವೇಶನ್ಗೆ ಒಳಗಾದಾಗ ಕೂಡಲೇ ಏನಾಗುತ್ತೆ, ಮದುವೆಗೆ ಸಂಬಂಧಪಟ್ಟಂತ ವಿಚಾರಗಳೇ, ಅದೇನು ವಿಘ್ನ ಇದೆ, ಅದೇನು ತೊಂದರೆ ಇದೆ, ಅದೇನು ಕನೆಕ್ಟಿವಿಟಿ ಇಲ್ಲ, ಅದೇನು ಯಾರು ಬರ್ತಾ ಇಲ್ಲ, ಈಗ ಬರ್ಲಿಕ್ಕೆ ಶುರು ಆಗ್ತಾರೆ. ಇದು ಬಹಳ ಫೇವರಬಲ್ ಒಂದು ಟೆಕ್ನಿಕ್ ಅಂತ ಹೇಳ್ತೇನೆ. ದಯವಿಟ್ಟು ಇದನ್ನ ಫಾಲೋ ಮಾಡಿ ನೋಡಿ. ಇದು ಮದುವೆಗೆ ಸಂಬಂಧಪಟ್ಟಂತೆ ಅಲ್ಲ, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಕೂಡ. ಓಕೆ, ಹಾಗಾದ್ರೆ ನಿಮ್ಗೆ ಏನಾದ್ರು ವ್ಯಾಪಾರದಲ್ಲಿ ಪ್ರಾಬ್ಲಮ್ ಉಂಟು, ವ್ಯಾಪಾರದಲ್ಲಿ ಎಲ್ಲೊಂದು ನಿಂತು ಹೋಗ್ಬಿಟ್ಟಿದೆ, ಎಲ್ಲೊಂದ್ ಕಡೆ 2 ದಿನ ವ್ಯಾಪಾರ ನಡೀದೆ ಮತ್ತೆ ವ್ಯಾಪಾರನೇ ಇರಲ್ಲ, ಅಥವಾ ಇಂಥವರೆಲ್ಲರೂ ಕೂಡ ಏನ್ ಮಾಡ್ಬೇಕು, ಎಷ್ಟು ಪಬ್ಲಿಕ್ ಪ್ಲೇಸ್ ಅಲ್ಲಿ ನೀವು ಬೆರೀತೀರಾ, ಎಷ್ಟು ಪಬ್ಲಿಕ್ ಜೊತೆಗೆ ಬೆರೀತೀರಾ. ಎಲ್ಲಾದ್ರೂ ಈಗ ಎಲ್ಲಾದ್ರೂ ಒಂದು ದೇವಸ್ಥಾನ, ಅಲ್ಲಿ ಒಂದು ಉತ್ಸವ ಆಗ್ತಾ ಉಂಟು, ನೀವು ಹೋಗ್ತಾ ಇದ್ದೀರಿ, ಅಥವಾ ಎಲ್ಲಾದ್ರೂ ತುಂಬಾ ಜನಜಂಗುಳಿ ಇರುವಂತಹ ದೇವಸ್ಥಾನ ಉಂಟು, ಅಲ್ಲಿಗೆ ನೀವು ಪ್ರತಿದಿನ ಹೋಗ್ತಾ ಇದ್ದೀರಿ, ಅಥವಾ ದಿನಕ್ಕೆ 2 ದಿನಕ್ಕೆ ಒಂದು ಬಾರಿ ಆದ್ರೂ ಹೋಗ್ತಾ ಇದ್ದೀರಿ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಎಲ್ಲಿ ಪಬ್ಲಿಕ್ ಪ್ಲೇಸ್ ಇದೆ ಅಲ್ಲಿ ನೀವು ನಿಮ್ಮ ಅಟೆಂಡೆನ್ಸ್ ಅನ್ನ ಕೊಟ್ಟಾಗ ನಾನು ಡೆಫಿನೆಟ್ ಆಗಿ ಹೇಳ್ತೇನೆ, ನಿಮ್ಮ ತುಲಾ ರಾಶಿ ಅಂತ ಏನು ಅದು 100% ಆಕ್ಟಿವೇಟ್ ಆಗುತ್ತೆ. ಇದರ ಮುಖಾಂತರ ಯಾವ ತರದ ವರ ವಧು ಬರ್ಬೇಕು ಅದು ಬರುತ್ತೆ, ಮದುವೆನೂ ಕೂಡ ನಿಮ್ಮ ಪಾಲಿಗೆ ಫಿಕ್ಸ್ ಆಗುತ್ತೆ. ನಿಮ್ಗೊಂದು ಟೆಕ್ನಿಕ್ ಹೇಳಿಕೊಡ್ತೇನೆ ನೋಡ್ಕೊಳ್ಳಿ, ನಿಮ್ಗೊಂದು ರಹಸ್ಯ ಕೂಡ ಹೇಳಿಕೊಡ್ತೇನೆ ನೋಡ್ಕೊಳ್ಳಿ. ಏನ್ ಗೊತ್ತಾ, ವಿಶೇಷವಾಗಿ ಈ ಅಷ್ಟಮಂಗಳ ಪ್ರಶ್ನೆ ಅಂತ ಇರ್ತೇವೆ, ಓಕೆನಾ? ಪರವಾಗಿಲ್ಲ, ಅಷ್ಟಮಂಗಳ ಪ್ರಶ್ನೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಅದು ಉತ್ತರ ದೊರಕಿಸಿಕೊಡ್ತೇವೆ, ಎಲ್ಲ ಓಕೆ. ಈ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಒಂದು ವಿಷಯವನ್ನ ಹೇಳ್ತಾರೆ ಅವರು. ಈಗ ಅಷ್ಟಮಂಗಳ ಪ್ರಶ್ನೆ ಯಾಕೆ ಇಡುವುದು? ಯಾಕಂದ್ರೆ ಕುಟುಂಬದಲ್ಲಿ ಒಂದಷ್ಟು ಸಮಸ್ಯೆ ಇದೆ, ಯಾರಿಗೋ ಮಕ್ಕಳಾಗ್ಲಿಲ್ಲ, ಯಾರಿಗೋ ಮದುವೆ ಆಗಿಲ್ಲ, ಇನ್ನು ಯಾರಿಗೋ ವಿದೇಶ ಪ್ರಯಾಣ ಮಾಡ್ಬೇಕಾಗ್ಲಿಲ್ಲ, ವ್ಯಾಪಾರ ಕುದುರಿಸ್ತಾ ಇಲ್ಲ, ಇನ್ಯಾರಿಗೋ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಆರೋಗ್ಯ ಸರಿ ಇಲ್ಲ, ಈ ಸಮಸ್ಯೆಯಲ್ಲಿ ಎದುರಿಸ್ತಾ ಇರ್ತಾರೆ. ಅದಕ್ಕೆ ಕುಟುಂಬದವರೆಲ್ಲ ಒಟ್ಟಾಗಿ ಏನ್ ಮಾಡ್ತಾರೆ, ಅಷ್ಟಮಂಗಳವನ್ನು ಇಡ್ತಾರೆ. ಓಕೆ, ಅಷ್ಟಮಂಗಳ ಪ್ರಶ್ನೆ ಓಕೆ, ಒಂದಷ್ಟು ಉತ್ತರ ಕಂಡು ಬರುತ್ತೆ, ಪರವಾಗಿಲ್ಲ. ಬಟ್ ಅಷ್ಟಮಂಗಳದಲ್ಲಿ ಒಂದು ವಿಷಯ ಅಂತೂ ಕಂಪಲ್ಸರಿಯಾಗಿ ಹೇಳ್ತಾರೆ, ಏನ್ ಗೊತ್ತಾ, ಕುಟುಂಬಸ್ಥರೆಲ್ಲ ಒಟ್ಟಾಗಿ ಒಂದು ಬಸ್ಸು ಮಾಡಿಕೊಂಡು ತುಂಬಾ ಜನ ಇದ್ರೆ ನೀವು ಕೊಲ್ಲೂರಿಗೆ ಹೋಗಿ, ಸುಬ್ರಹ್ಮಣ್ಯಕ್ಕೆ ಹೋಗಿ, ನೀವು ಧರ್ಮಸ್ಥಳಕ್ಕೆ ಹೋಗಿ, ನೀವು ತಿರುಪತಿಗೆ ಹೋಗಿ, ಹೀಗೆ ತೀರ್ಥಕ್ಷೇತ್ರ ಯಾತ್ರೆಗಳಿಗೆ ಹೋಗ್ಲಿಕ್ಕೆ ಅವ್ರಿಗೆ ಹೇಳಿಯೇ ಹೇಳ್ತಾರೆ. ಮತ್ತೆ ನಿಮ್ಮ ಕುಟುಂಬದ ಮೂಲ ನಾಗನಲ್ಲಿಗೆ, ಕುಟುಂಬದ ಮೂಲ ದೈವ ದೇವರಲ್ಲಿ ಉಂಟು ಅಲ್ಲಿಗೆ ಹೋಗಿ ಅಂತ ಹೇಳ್ತಾರೆ. ಎಲ್ಲರೂ ಒಟ್ಟು ಸೇರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಹಾಗಾದ್ರೆ ಇದರಿಂದ ಏನಾಗುತ್ತೆ? ಆಕ್ಚುಲಿ ಏನಂದ್ರೆ, ನಾನ್ ನೋಡಿದ ಪ್ರಕಾರ ಅವ್ರು ಯಾಕೆ ಹೇಳ್ತಾರೆ ಅಂದ್ರೆ, ಯಾವಾಗ ನೀವು ಕುಟುಂಬಸ್ಥರೆಲ್ಲ ಒಟ್ಟಾಗಿ ಹೋಗ್ತೀರಾ, ಎಲ್ಲ ಒಟ್ಟಾಗಿ ಹೋಗ್ತೀರಾ, ಸೊ ಇಷ್ಟು ವರ್ಷದಿಂದ ಯಾರೆಲ್ಲ ನಿಮ್ ಜೊತೆ ಮಾತಾಡಿಲ್ಲ, ಕುಟುಂಬದವ್ರ ಜೊತೆ ಕನೆಕ್ಷನೇ ಇಲ್ಲ, ಕುಟುಂಬದವ್ರನ್ನ ಆಲ್ಮೋಸ್ಟ್ ಮರ್ತು ಬಿಟ್ಟಿದ್ದೀರಾ, ಈಗ ಎಲ್ಲ ಒಂದು ಬಸ್ಸಲ್ಲಿ ಒಂದಾಗಿದ್ದೀರಾ, ಒಬ್ರಿಗೊಬ್ರು ಮಾತಾಡ್ತಾ ಹೋಗ್ತೀರಾ. ನೀವು ಒಬ್ರಿಗೊಬ್ರು ಮಾತಾಡಿದಾಗ ಒಂದು ಕನೆಕ್ಟಿವಿಟಿ ಕ್ರಿಯೇಟ್ ಆಗುತ್ತೆ, ಒಂದು ಕಮ್ಯುನಿಕೇಶನ್ ಕ್ರಿಯೇಟ್ ಆಗುತ್ತೆ. ಒಳ್ಳೇದು ಕೆಟ್ಟದ್ದು, ನಿಮ್ಮ ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡೇ ಒಟ್ಟೊಟ್ಟಿಗೆ ಹೋಗ್ತೀರಾ. ದರ್ಶನ ಮಾಡುವ ವಿಷಯ ಬೇರೆ, ಹೋಗುವಾಗ ಇದನ್ನ ನೀವು ಫಾಲೋ ಮಾಡ್ತಾ ಹೋಗುವ ವಿಷಯ ಬೇರೆ. 100% ಫಾಲೋ ಮಾಡ್ತಾ ಹೋಗ್ತೀರಾ. ಅವಾಗ ಏನಾಗುತ್ತೆ ಗೊತ್ತಾ? ನಿಮ್ಮ ದೇಹದಲ್ಲಿರುವಂತಹ ಮೂಲಾಧಾರ ಚಕ್ರ ಅಂತ ಏನಿದೆ, ರೂಟ್ ಚಕ್ರ ಅಂತ ಏನಿದೆ, ಅದು ಬ್ಯಾಲೆನ್ಸ್ ಆಗುತ್ತೆ. ರೂಟ್ ಚಕ್ರ ತನ್ನ ಬಲವನ್ನ ಪಡ್ಕೊಳ್ಳುತ್ತೆ. ರೂಟ್ ಚಕ್ರ ಏನ್ ಮಾಡುತ್ತೆ? ಅದು ಭೂಮಿಯಿಂದ ಬಲವನ್ನ ಪಡ್ಕೊಳ್ಳುತ್ತೆ, ಭೂಮಿಯಿಂದ ಶಕ್ತಿಯನ್ನ ಪಡ್ಕೊಳ್ಳುತ್ತೆ. ಯಾವಾಗ ರೂಟ್ ಚಕ್ರ ಡಿಸ್ಟರ್ಬೆನ್ಸ್ ಆಗುತ್ತೆ, ನಿಮ್ಮ ಕನೆಕ್ಟಿವಿಟಿ ಟೋಟಲಿ ಡಿಸ್ಟರ್ಬೆನ್ಸ್ ಆಗುತ್ತೆ, ನಿಮ್ಗೆ ಬೆಳಿಲಿಕ್ಕೇನೆ ಬಿಡಲ್ಲ. ಯಾಕಂದ್ರೆ ಮೂಲಭೂತ ರೀತಿಯಲ್ಲಿ ಅಥವಾ ನಿಮ್ಗೆ ಆ ನಾರ್ಮಲ್ ಆಗಿ ಯಾವ ತರದ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ಬೇಕು ಅದನ್ನೇ ಮಾಡಲ್ಲ, ಡಿಸ್ಕನೆಕ್ಟ್ ಮಾಡಿರುತ್ತೆ. ಮೂಲಾಧಾರ ಚಕ್ರ ಅಂದ್ರೆ ಕೇತು, ಕೇತು ಬೇರು ವಿಶೇಷ ರೀತಿ ಆ ಬೇರು ಕನೆಕ್ಷನ್ ಕಟ್ ಆಗಿರ್ತದೆ. ಹಾಗಾದ್ರೆ ಯಾವಾಗ ನೀವು ನಿಮ್ಮ ಕುಟುಂಬಸ್ಥರ ಜೊತೆಗೆ ಹೋಗಿ ಮಾತಾಡ್ತೀರಲ್ವಾ, ಆವಾಗ ಬೇರು ಜಾಯಿಂಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಆವಾಗ ಮೂಲಾಧಾರ ಚಕ್ರ ಬಲ ಪಡ್ಕೊಳ್ಳಿಕ್ಕೆ ಶುರು ಆಗುತ್ತೆ, ರೂಟ್ ಚಕ್ರ ಆಕ್ಟಿವೇಟ್ ಆಗ್ಬಿಡುತ್ತೆ. ಆ ಮೂಮೆಂಟ್ ಅಲ್ಲಿ ಕೂಡ ಏನಾಗುತ್ತೆ ಗೊತ್ತಾ, ಈ ಅಷ್ಟಮಂಗಳದಿಂದ ನಿಮ್ಮ ಕೆಲಸ ಕಾರ್ಯಗಳೇ ನಿಂತು ಹೋಗಿದೆ, ಅದು ಮದುವೆನೋ ಇನ್ನೇನೋ ಯಾವುದು ಬೇಕಾದ್ರೂ ಇಲ್ಲ, ಅದೆಲ್ಲವೂ ಕೂಡ ಮತ್ತೆ ಪ್ರೊಸೀಡ್ ಆಗ್ಲಿಕ್ಕೆ ಶುರು ಆಗುತ್ತೆ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡೋದ್ರ ಮುಖಾಂತರ. ಸೊ ಅದಕ್ಕೋಸ್ಕರ ನಾನು ಹೇಳ್ತೀನಿ, ನೀವು ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ. ಈಗ ಅಷ್ಟಮಂಗಳದವರು ಹೇಳಿದ್ದಾರೆ, ನೀವು ಮಾಡಿ ಪರವಾಗಿಲ್ಲ, it's much better, okay. But ಯಾವುದೇ ಕಾರಣ ಕೂಡ ನಿಮ್ಗೆ ಇದ್ದ ನಾರ್ಮಲ್ ಆಗಿ ನಾನು ಹೇಳಿದ್ನಲ್ವಾ, ಮಾರ್ಕೆಟ್ಗೆಲ್ಲ ಸುತ್ತಾಕೊಂಡು ಬನ್ನಿ, ಒಂದಷ್ಟು ಜನರ ಜೊತೆಗೆ ಬೆರೀರಿ, ಇದು ಕೂಡ ಬಹಳ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಸಂಬಂಧಿಕರ ಜೊತೆಗೆ ಯಾವುದೇ ಕಾರಣಕ್ಕೂ ರಿಲೇಶನ್ಶಿಪ್ ಅನ್ನು ದಯವಿಟ್ಟು ಮೇಂಟೈನ್ ಮಾಡಿ, ಹಾಳು ಮಾಡ್ಕೊಳ್ಬೇಡಿ. ಯಾರ ಜೊತೆಗೂ ಕೂಡ ದುಶ್ಮನ್ ಮಾಡ್ಕೊಳ್ಬೇಡಿ, ಅದು ಆಗುದಿಲ್ಲ. ನಿಮ್ಗೆ ಒಬ್ಬ ವ್ಯಕ್ತಿ ಆಗುದಿಲ್ಲ, ಅವನನ್ನು ದೂರ ಇಟ್ಟು ಬಿಡಿ, ಮಾತಾಡಬೇಡಿ. ಆದ್ರೆ ದುಶ್ಮನ್ ಮಾಡ್ಕೊಂಡು ಜಗಳ ಮಾಡ್ಕೊಳ್ಬೇಡಿ. ಇದು ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡುತ್ತೆ. ನಿಮ್ಮ ಮೂಲಾಧಾರ ಚಕ್ರ ಟೋಟಲಿ ತನ್ನ ಬಲವನ್ನ ಕಳ್ಕೊಳ್ಳುತ್ತೆ, ಮೂಲಾಧಾರ ಚಕ್ರ ಬೇರು ಬೇರು ಕಟ್ಟಾಗ್ಬಿಡ್ತದೆ. ಆವಾಗ ಕನೆಕ್ಟಿವಿಟಿ ಎಲ್ಲ ಸಮಸ್ಯೆ ಆಗುತ್ತೆ. ಸೊ ಲೈಫಲ್ಲಿ ಒಂದಷ್ಟು ತೊಂದರೆಗಳನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಬರುತ್ತೆ. ಹಾಗಾದ್ರೆ ಈಗ ಟೆಕ್ನಿಕ್ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಸೊ ಎಲ್ಲರ ಜೊತೆ ಕೂಡ ನಿಮ್ಮ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಿ, ಯಾರ ಜೊತೆ ಕೂಡ ಯಾವುದೇ ಕಾರಣಕ್ಕೂ ಮನಸ್ತಾಪ ಮಾಡ್ಕೊಳ್ಬೇಡಿ ಅಂತ ಹೇಳ್ತೇನೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿದ್ದನ್ನ, ಯಾರಿಗೂ ನೋವನ್ನು ಕೊಡಬೇಡಿ, ಯಾರಿಗೂ ಶಾಪ ಹಾಕಬೇಡಿ, ನೋವು ಕೊಡಬೇಡಿ, ಅಥವಾ ಅವ್ರ ಬಗ್ಗೆ ತುಚ್ಛ ರೀತಿಯಲ್ಲಿ ಮಾತಾಡಬೇಡಿ. ಅವ್ರ ಬಗ್ಗೆ ಯಾವುದೇ ಕಾರಣ ಕೂಡ ನೀವು ನಿಮ್ಗೆ ಆಗುದಿಲ್ಲ ದೂರ ಇದ್ದು ಬಿಡಿ, ಅಷ್ಟು ಸಾಕು. ಇಲ್ಲಾಂದ್ರೆ ಪ್ರೀತಿಯಿಂದ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಎಲ್ಲರ ಜೊತೆ ಕನೆಕ್ಟಿವಿಟಿಯನ್ನ ಮೇಂಟೈನ್ ಮಾಡಿ ಅಂತ ಹೇಳ್ತೇನೆ. ಲೈಫಲ್ಲಿ ಒಂದಷ್ಟು ಸುಖ ಸಮೃದ್ಧಿಯನ್ನ ಅನುಭವಿಸುವಂಥದ್ದು, ಎಲ್ಲ ಕನೆಕ್ಟಿವಿಟಿ ನಿಮ್ಮ ಪಾಲಿಗೆ ಬರುವಂಥದ್ದು, ಒಂದಷ್ಟು ಎತ್ತರದ ಮಟ್ಟಿಗೆ ಬೆಳೆಯುವಂತ ಯೋಗ ಭಾಗ್ಯ ಈ ಒಂದು ಸಣ್ಣ ಸಣ್ಣ ಟೆಕ್ನಿಕ್ ಮುಖಾಂತರನೇ ಆಗುತ್ತೆ. ದಯವಿಟ್ಟು ಫಾಲೋ ಮಾಡಿ ನೋಡಿ ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ.
ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಸೊ ಟೆಕ್ನಿಕ್ ಅನ್ನು ಫಾಲೋ ಮಾಡಿ, ಸ್ಕಿಪ್ ಮಾಡದೆ ನೋಡಿದಂತಹ ಎಲ್ಲ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.